ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಆ ಶ್ರೀರಾಮಚಂದ್ರ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರ ಸಂಕಷ್ಟಗಳನ್ನು ದೂರ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಯುಗಾದಿ ಹಬ್ಬದ ಕೆಲವು ಪಿಕ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. If you are interested, ಈ ಒಂದು ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಹಾಗೂ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ ಫ್ರೆಂಡ್ಸ್. ನಾವು ಹೊಸ ಬಟ್ಟೆಗಳನ್ನು ಹಾಕೊಳ್ಳೋ ಹಾಗಿಲ್ಲ ಹಾಗೂ ಸ್ವೀಟ್ ಅದೆಲ್ಲ ಏನೂ ಮಾಡಿಲ್ಲ, ಜಸ್ಟ್ ಮನೆಯ ಪೂಜೆ ಮಾಡ್ಕೊಂಡ್ವಿ. ಇದು ಈ ಪಾಪು ನಮ್ಮ ನೇಬರ್ ಅಲ್ಲಿ ಇರುವಂಥ ನಮ್ಮ ರೆಂಟೆಡ್ ಹೌಸಲ್ಲಿರುವಂಥ ಪಾಪು ತುಂಬ ಕ್ಯೂಟಾಗಿ ರೆಡಿಯಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಅವಳು ಎಷ್ಟು ಹೈಟ್ ಇದ್ದಾಳೋ ಅದಕ್ಕಿಂತ ಜಾಸ್ತಿ ಉದ್ದವಾಗಿ ಒಂದು ಜಡೆ ಹಾಕ್ಬಿಟ್ಟಿದ್ರು. ತುಂಬ ಕ್ಯೂಟಿಯಾಗಿ ಕಾಣ್ತಿತ್ತು ಈ ಪಾಪು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ ಜಡೆನ ನೀವು ನೋಡ್ಬೋದು. ನನಗಂತೂ ತುಂಬ ಕ್ಯೂಟ್ ಕ್ಯೂಟಾಗಿ ಅನಿಸಿದ್ಲು. I don't know her name, ಇನ್ನೂ ಹೊಸದಾಗಿ ಬಂದಿದ್ದಾರೆ ಅವರು. ಇವರು ನಾನು ಆಗಿಂದಾಗ ನನ್ನ ವ್ಲಾಗ್ಸಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ನೇಬರಲ್ಲಿರುವಂತಹ ಅಕ್ಕ ತುಂಬ ಒಳ್ಳೆಯವರು, ಅವಳು ಅವ್ರ ಮಗಳು. ಈ ವರ್ಷ ಹಬ್ಬವನ್ನು ಇವರೇ ನಮಗೆ ಸೆಲೆಬ್ರೇಟ್ ಮಾಡಿಸಿದ್ರು ಅಂತಲೇ ಹೇಳ್ತೀನಿ. ಅವ್ರ ಮನೇಲಿ ಮಾಡಿರುವಂಥ ಸ್ವೀಟ್ ನಮಗೂ ಅವರು ಶೇರ್ ಮಾಡಿದರು. Thank you so much ಅಕ್ಕ. ಈ ವರ್ಷ ಅವರು ಕೂಡ ನಮ್ಮ ಜೊತೆಲೇ ಇದ್ದರು. ಇದು ಚಂದ್ರ ದರ್ಶನ ಮಾಡುವಾಗ ತಗೊಂಡಿರುವಂತಹ ಪಿಕ್. ನಾನು, ನನ್ನ ಮಗ, ನನ್ನ ಹಸ್ಬೆಂಡ್. ಇದು ನನ್ನ ಬ್ರದರ್ ಹಾಗೂ ನನ್ನ ಹಸ್ಬೆಂಡ್. ಅನ್ನೋಯಿಂಗ್ಲಿ ಅವರು ಇಬ್ಬರ ಡ್ರೆಸ್ ಟ್ವಿನ್ನಿಂಗ್ ಆಗಿತ್ತು, ಚೆನ್ನಾಗಿ ಕಾಣ್ತಿದ್ರು ಇಬ್ಬರು ಕೂಡ. ಇದಾದಮೇಲೆ ನಾವು ಟೆಂಪಲ್ಗೆ ಹೋದ್ವಿ. ನನ್ನ ತಮ್ಮನ ಮಗ ಅಸ್ತು ಹಾಗೂ ನನ್ನ ಮಗ just they were discussing about some matter. ದೇವಸ್ಥಾನದ ಆವರಣದಲ್ಲಿರುವಂತಹ ಇದು ಆನೆ ಬಾಗಿಲು, ಗಣೇಶನ ಒಂದು ಕಟ್ಟೆ ಇದು. ಇಲ್ಲಿ ದೊಡ್ಡ ಗಣೇಶವನ್ನು ಕೂರಿಸೋದು ಇಲ್ಲೇನೆ. ಆ ಕಟ್ಟೆ ಮೇಲೆ ಕುತ್ಕೊಂಡು ಅವರು ಪಿಕ್ಸ್ ತೆಗೆಸ್ಕೊಂಡ್ರು. ಇದು ದೇವಸ್ಥಾನದಲ್ಲಿ ನಾವು ಜಸ್ಟ್ ಒಂದು ಪಿಕ್ನ ತಗೊಂಡ್ವಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವರ್ಷ ಯುಗಾದಿ ಹಬ್ಬ ಸಿಂಪಲಾಗಿ ಶಾಸ್ತ್ರೋಕ್ತವಾಗಿ ಚೆನ್ನಾಗೇ ಆಯಿತು. ಬಟ್ ಡ್ಯಾಡಿ ಇಲ್ಲ ಅನ್ನೋದೊಂದು ಕೊರತೆ. ಇಲ್ಲಿ ಒಂದು ಬೈಕ್ ನಿಂತಿತ್ತು, ಅದರಲ್ಲಿ ಅಮ್ಮ ಅನ್ನುವಂಥ ಒಂದು ಟ್ಯಾಟೂ ಹಾಕ್ಸಿದ್ರು. ತುಂಬ ಅಂದರೆ ತುಂಬ ಕ್ಯೂಟಾಗಿ ಅನಿಸ್ತು. ಆ ಆ ಅನ್ನೋ ಅಕ್ಷರ ನೋಡಿ ಎಷ್ಟು ಒಂದು ಅರ್ಥಪೂರ್ಣವಾಗಿದೆ ಅಂತ. ಇದು ಆಶು ಈ ವರ್ಷ ಕ್ಲಾಸಿಗೆ ಟಾಪರ್ ಬಂದ್ಬಿಟ್ಟಿದ್ದಾನೆ. He was a topper in his class. So ನನ್ನ ತಂಗಿ ಅವನಿಗೆ ಒಂದು ಗಿಫ್ಟ್ ಕೊಡ್ತಾ ಇದ್ದಾಳೆ. ಇದು ಅಸ್ತು ಕೂಡ ಟಾಪರ್ ಆಗಿದ್ದಾನೆ. ನನ್ನ ತಂಗಿ ಕಡೆಯಿಂದ ಆಶು ಅವನಿಗೆ ಗಿಫ್ಟ್ ಕೊಡ್ತಾ ಇದ್ದಾನೆ. ನನ್ನ ತಂಗಿ ಮಕ್ಕಳಿಗೆಲ್ಲ ಗಿಫ್ಟ್ ಕೊಟ್ಟರು, they because they are toppers. Ashu ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾನೆ. ಇನ್ this academic year ನಮ್ಮ ಮನೆಯಲ್ಲಿ ಇರುವಂತಹ ಮೂರು ಜನ ಮಕ್ಕಳು ಕ್ಲಾಸಿಗೆ ಟಾಪರ್ ಆಗಿದ್ದಾರೆ. ಕಂಗ್ರ್ಯಾಚುಲೇಷನ್. ಆ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ಜಸ್ಟ್ ರಿಲ್ಯಾಕ್ಸ್ ಮಾಡಿಕೊಂಡು ಇನ್ನೇನು ರಾತ್ರಿ ಮಲಗೋ ಟೈಮ್ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಸ್ವಲ್ಪ ಯಾಕೋ ಹೆಡೇಕ್ ಆಗಿತ್ತು, ಸೊ ಮಲ್ಕೊಳ್ಬೇಕು ಅಂತ ರೆಡಿ ಆದೆ. ಇದು ಇವತ್ತಿನ vlog. Thank you so much.